ತಿರುಪ್ಪಾವೈನ ಇಪ್ಪತ್ತೊಂಬತ್ತನೇ ಪದ್ಯ. ಶಿಟ್ರಂ ಶಿರಗಾಲೆ ವಂದೆನ್ರು ಚೇವಿತ್ತನ್ ಪೊಟ್ರಾಮರೆಯುಡಿಯೋ ಪೋಟ್ರು ಪೊರೆಕೇಳಾಯ್ ಪೆಟ್ರುಂ ಮೇಯುಣ್ಣೋ ಕುಲತ್ತಿನ್ ಪೆರಂದ ನೀ ಕುಟ್ರವಲ್ ಎಂಗಳ್ ಕೋಳ್ಮಲ್ ಪೋಗಾದು ಇಟ್ರಪ್ಪರೈ ಕೊಳ್ವಾನ್ ಅನ್ರುಗಾಣ್ ಗೋವಿಂದ ಇಟ್ರಕ್ಕುಂ ಏಳೇಳು ಪಿರವಿಕ್ಕುಂ ಉಂದೆನ್ನೋಡುಂ ಉಟ್ರಾಮೋ ಏನೋ ಉಳಕ್ಕೇನಾಂ ಆಟ್ರ ಚೆಯ್ಯೋಂ ಮಟ್ರನಂ ಕಾಮಂಗಳ್ ಮಾಟ್ರೇಲೋ ರೆಂಭಾವಾಯ್. ತಿರುಪ್ಪಾವೈನ ಇಪ್ಪತ್ತೊಂಬತ್ತನೇ ಪದ್ಯದಲ್ಲಿ ಬೆಳ್ಳಂಬೆಳಗ್ಗೆ ಎದ್ದು ಬಂದು ಹೇ ಭಗವಂತ, ನಿನ್ನ ಸ್ವರ್ಣಕಮಲ ಸದೃಶ ಪಾದಗಳಲ್ಲಿ ಶರಣಾಗಿ ನಾವು ಸ್ತುತಿಸುವ ಹೃದಯ ಭಾಗವನ್ನು ಕೇಳು. ದನ ಮೇಯಿಸಿ ದುಡಿದು ಗಮ್ಯಗಳಿಂದಲೇ ಬದುಕುವ ಈ ಗೊಲ್ಲರು, ಗೊಲ್ಲರ ಕುಲದಲ್ಲಿ ಉದಯಿಸಿದ ನೀನು ನಮ್ಮ ಪ್ರಾರ್ಥನೆಗಳನ್ನು ಕಿವಿಯಿಂದ ಆಲಿಸಿ ಅಂಗೀಕರಿಸದೆ ಹೋಗಬಾರ್ದು. ನಾವು ನಿನ್ನಿಂದ ಯಾವುದೇ ವಾದ್ಯ ವಿಶೇಷಗಳನ್ನು ಕೊಂಡು ಹೋಗಲು ಬಂದವರಲ್ಲ. ಎಂದೆಂದೂ ಏಳೇಳು ಜನ್ಮಗಳಿಗೂ ನಿನ್ನನ್ನು ಬಿಡದೆ ನಿನಗೆ ನಾವು ಸದಾ ಕೈಂಕರ್ಯಗಳನ್ನು ಮಾಡುತ್ತಿರಬೇಕೆಂಬ ನಮ್ಮ ಆಸೆ. ಬೇರೆ ಆಸೆಗಳನ್ನು ನೀನು ತೊಲಗಿಸಿ ರಕ್ಷಿಸು. ನಮಗೆ ನೀನು ಮಾತ್ರ ಬೇಕು. ಅದೇ ನಮ್ಮ ವ್ರತ ಸಿದ್ಧಿಸಲು ನಿನ್ನಿಂದ ಬೇಕಾಗಿರೋ ಆಶೀರ್ವಾದ. ಇಷ್ಟು ದಿನ ಪರೈಬೇಕು ಅಂತ ಕೇಳ್ತಾ ಇದ್ದವರು ಇವತ್ತು ಭಗವಂತನ ಮುಂದೆ ಬಂದು ಶರಣಾಗತೆಯಾಗಿ ನಿಂತಾಗ ನನಗೆ ಏನೂ ಬೇಡಪ್ಪ, ನಿನ್ನ ಸಾನ್ನಿಧ್ಯ ಸಾಕು ಅಂತ. ಒಂದು ಮಗು ಹೇಗೆ ನನಗೆ ಚಾಕ್ಲೇಟ್ ಬೇಕು, ಬಿಸ್ಕೆಟ್ ಬೇಕು ಅಂತ ಹಠ ಮಾಡ್ತಿರ್ತಾರೆ. ಚಾಕ್ಲೇಟು ಬಿಸ್ಕೆಟು ತಾಯಿ ಕೊಟ್ಟ ತಕ್ಷಣ ಬಂದು ತಾಯಿನ ತಪ್ಕೊಂಡು ಅದನ್ನೆಲ್ಲ ಪಕ್ಕಕ್ಕಿಟ್ಬಿಟ್ಟು ತಾಯಿನ ತಪ್ಕೊಂಡೇ ಕೂತ್ಕೊಳ್ಳುತ್ತೇನೋ ಅನ್ನೋ ಭಾವ ಮನಸ್ಸಿಗೆ ಬರ್ತಾ ಇದೆ. ಯಾಕಂದರೆ ನಾವು ವ್ರತವನ್ನು ಮಾಡ್ತಾ ಇದನ್ನು ಅರ್ಥ ಮಾಡ್ಕೋತಾ ಬಂದಾಗ, ನಾವು ನಡಿಬೇಕಾಗಿರೋ ದಾರಿ ಯಾವುದು ಅಂತ ಅರ್ಥ ಆದಾಗ, ಆ ದಾರಿ ನಮಗೆ ಕಂಡಾಗ ಆಗುವಷ್ಟು ಪರಮಾನಂದ ಮತ್ತೊಂದಿಲ್ಲ ಅಂತ ಅನ್ಸುತ್ತೆ. ಎಸ್ಪೆಷಲಿ ದಾರಿ ತಪ್ಪಿದಾಗ ನಾವು ಎಷ್ಟೋ ಸತಿ ಮಾತಾಡ್ಕೋತೀವಿ, ಭಗವಂತ ನಮ್ಗೆ ಹಾಗೆ ಮಾಡಿಬಿಟ್ಟ, ನಮಗೆ ದಾರಿ ತಪ್ಪಿಸ್ಬಿಟ್ಟ, ನಮ್ಮ ಮೇಲೆ ಅವನು ಕೋಪ ಮಾಡ್ಕೊಂಬಿಟ್ಟ, ನಮಗೆ ಶಾಪ ಕೊಟ್ಟ, ಹಂಗಾಯ್ತು ಅಂತ. ಖಂಡಿತ ಇದು ಯಾವತ್ತೂ ಯಾರಿಗೂ ಭಗವಂತ ಮಾಡೋಲ್ಲ. ಮತ್ತು ಎಷ್ಟೋ ಜನ ಹೇಳ್ತಿರ್ತಾರೆ, ಆ ದೇವರು ಸಿಕ್ಕಲಿ, ನಾನು ಅವನಿಗೆ ಏನೆಲ್ಲ ಪ್ರಶ್ನೆಗಳು ಕೇಳಬೇಕು, ನಾನು ಅವನಿಂದ ಉತ್ತರ ಪಡಿಬೇಕು ಅಂತ. ಒಂದು ಸತಿ ಸಮಾಧಾನವಾಗಿ ಕೂತು ನಿಮ್ಮ ಮನಸ್ಸಿಗೆ ನೀವೇ ಆ ಪ್ರಶ್ನೆಗಳನ್ನು ಕೇಳ್ಕೊಳ್ಳಿ. ನಿಮ್ಮ ಮನಸ್ಸಿಗೆ ನಿಮ್ಮ ಆತ್ಮಸಾಕ್ಷಿನೇ ಅದಕ್ಕೆಲ್ಲ ಉತ್ತರ ಕೊಡುತ್ತೆ. ಅದಕ್ಕೇನು ಭಗವಂತ ಬಂದು ನಿಮ್ಮ ಮುಂದೆ ಪ್ರಕಟವಾಗಿ ಕೊಡಬೇಕಾಗಿಲ್ಲ. ಇನ್ನೂ ಯಾವಾಗ ನಾವು ಇಂಥ ವ್ರತಗಳನ್ನು ಮಾಡ್ತೀವಿ, ನಮಗೆ ಇನ್ನೂ ಕ್ಲಾರಿಟಿ ಚೆನ್ನಾಗಾಗತ್ತೆ, ನಮಗೆ ಆ ಪ್ರಶ್ನೆಗಳ ಉತ್ತರ ಸುಲಲಿತವಾಗಿ ಬಿಡಿಸ್ಕೊಂಡು ಹೋಗ್ಬಿಡುತ್ತೆ. ಓ, ಇದಿಷ್ಟೇನಾ, ಇಷ್ಟಕ್ಯಾಕೆ ನಾನು ಇಷ್ಟು ಯೋಚನೆ ಮಾಡ್ತಿದ್ದೆ ಅನ್ನೋ ಭಾವ ಖಂಡಿತ ಬರದೇ ಇರೋಲ್ಲ. ತಿರುಪ್ಪಾವೈನ ಮಹಾವ್ರತದ ಹೃದಯ ಆಶ್ರಯವೇ ಇಲ್ಲಿದೆ. ಧನುರ್ಮಾಸ ಜೀವಾತ್ಮನ ಜ್ಞಾನೋದಯದ ಕಾಲ. ಬೆಳ್ಳಂಬೆಳಿಗ್ಗೆ ಎದ್ದಂತೆ ಪರಮಾತ್ಮನ ಜೀವೋದ್ಧಾರ ಸಂಕಲ್ಪ ಕೃಪಾ ಉದಯದ ಕಾಲವೂ ಇದೆ. ಜೀವಲಾಭಕ್ಕೆ ಅವನಿಗೆ ಸಂಧಿ, ಪರಮಾತ್ಮನ ಲಾಭಕ್ಕೆ ಜೀವನಿಗೂ ಸಂಧಿ. ಬೆಸೆಯುವವನೇ ಆಚಾರ್ಯ. ಆಚಾರ್ಯ ಉಪಸಂಪರ್ಣ ಶುಭ ಮಹೋತ್ಸವದ ಕಾಲ ಇದು. ಬ್ರಾಹ್ಮಿ ಮುಹೂರ್ತವೇ ಉತ್ಥಾಯ ಚಿಂತತೆಯೇ ಆತ್ಮನೇ ಹಿತಂ ಎನ್ನುತ್ತದೆ ಶಾಸ್ತ್ರ. ಬೆಳಿಗ್ಗೆ ಎದ್ದೊಡನೆಯೇ ಆತ್ಮ ಕ್ಷೇಮಕ್ಕೇನು ಮಾಡಲಿ ಎಂದು ಚಿಂತಿಸಬೇಕು. ಆಮೇಲೆ ಸಂಸಾರ ನಿರ್ವಹಣೆಗೆ ಉಪಾಯ ಚಿಂತನೆ ಮಾಡಬೇಕು. ಇದನ್ನು ನಾವು ಆಚಾರ್ಯರ ಮಾರ್ಗದರ್ಶನದಲ್ಲಿ ಮಾಡಿದ್ರೆ ನಮ್ಮ ಸಾಂಸ್ಕಾರಿಕ ಜೀವನಗಳು ಖಂಡಿತ ತುಂಬ ಚೆನ್ನಾಗಿರುತ್ತೆ. ನದಿಯೊಂದರಲ್ಲಿ ಪ್ರವಾಹ ಬರುತ್ತಿದೆ. ಆ ಕಡೆ ದಡದಲ್ಲಿ ಒಂದು ಬಾಗಿದ ಮರ ಇನ್ನೇನು ಬೀಳುವುದರಲ್ಲಿದೆ. ಪ್ರವಾಹ ಹತ್ತಿರವಾಗುತ್ತಾ ಇದು ಕೊಚ್ಚಿ ಹೋಗುವುದು ಖಂಡಿತ. ಅಷ್ಟರಲ್ಲಿ ಏನು ಮಾಡಬೇಕೋ ಅದನ್ನು ಆ ಮರ ಮಾಡಿ ಉಳಿಯುತ್ತದೆಯೇ? ಒಬ್ಬ ಬಟ್ಟೆ ಉಟ್ಟಿದ್ದಾನೆ, ಮಡಿಗರಿಯಾಗಿ ಒಣಗಿದ್ದ ಅದರೊಳಗೆ ಒಂದು ಸಣ್ಣ ನಾಗರ ಹಾವಿದೆ. ಯಾವ ಗಳಿಗೆಯಲ್ಲಿ ಕಚ್ಚಿ ಅವನು ಸಾಯುತ್ತಾನೋ ಅವನಿಗೇ ಅರಿವಿಲ್ಲ. ಬಿಚ್ಚಿ ಒದರಿ ಬೇರೆ ಉಟ್ಟರಾಯಿತು. ಆದರೆ ಮಾಡುತ್ತಾನೆಯೇ? ಒಳಗೆ ಹಾವಿರುವುದು ಅವನಿಗೆ ಗೊತ್ತೇ ಇಲ್ಲ. ಒಂದು ಕೊಳ್ಳಿ ಎರಡು ಕಡೆ ಬೆಂಕಿ ಹತ್ತಿ ಉರಿಯುತ್ತಿದೆ ಎನ್ನಿ. ಕೊಳ್ಳಿಯು ಮಧ್ಯದಲ್ಲಿ ಒಂದು ಬಿರುಕು ಕಿಂಡಿ, ಅಲ್ಲಿ ಒಂದು ಇರುವೆ ಗೂಡು ಕಟ್ಟಿ ವಾಸಿಸುತ್ತಿದೆ. ಎರಡೂ ಕಡೆ ಅಗ್ನಿ ರಭಸದಿಂದ ತನ್ನೆಡೆಗೆ ಹಾದು ಬರುತ್ತಿರುತ್ತದೆ. ಅದಕ್ಕೆ ಗೊತ್ತಾಗತ್ತಾ? ಇಲ್ಲ. ಇರುವೆ ಬೆಂಕಿಗೆ ಎಷ್ಟು ಮಾತ್ರ, ಆದರೆ ತಿಳಿವೇ ಇಲ್ಲದ ಅದರ ಪಾಡು. ಒಂದು ನದಿಯ ಪ್ರವಾಹದಲ್ಲಿ ನರಿಯೊಂದು ಮುಳುಗಿ ಸಾಯುತ್ತಿದೆ. ಕಳ್ಳ ನರಿ, ಜಾಣ ನರಿ, ಏನೆಲ್ಲ ಬೇರೆ ಪ್ರಾಣಿಗಳು ಉಪಾಯದಿಂದ ವಂಚಿಸಿ ಬದುಕಬಹುದು. ಗೊತ್ತಿದ್ದೂ ಈವರೆಗೆ ಉಸಿರು ಹಿಡಿದಿದ್ದರೂ ಈಜುವುದನ್ನು ಕಲಿಸಲಿಲ್ಲ. ಬದುಕುವುದು ಹೇಗೆ? ಮೃತ್ಯುವನ್ನು ದಾಟಿಸಬಲ್ಲ ಅಮೃತತತ್ವ ವಿದ್ಯೆ ತಿಳಿದವನು ಬೇರ್ಯಾರು ಬೇರೆ ಏನನ್ನೆಲ್ಲ ತಿಳಿದು ಪ್ರಯೋಜನ ಏನು? ಈ ಬದುಕುವ ದಾರಿ ಜನ್ಮ ಜನ್ಮಾಂತರಗಳಲ್ಲಿ ಕಾಗೆ, ನರಿ, ಹಂದಿ, ಕ್ರಿಮಿ ಕೀಟಗಳೆಲ್ಲ ಹುಟ್ಟುವುದನ್ನು ತಪ್ಪಿಸಿಕೊಳ್ಳುವ ಉಪಾಯವನ್ನು ಚಿಂತಿಸಬೇಕು. ಉಪಾಯವಿದೆ, ಅದು ನಿಮ್ಮ ಮನಸ್ಸಿಗೆ ಬರಬೇಕು. ಆಚರಣೆಗಳು ಆಚರಿಸುವ ದೃಢ ನಿರ್ಧಾರಕ್ಕೆ ಮನಸ್ಸು ಕೊಡಬೇಕು. ಅದಕ್ಕೆ ಆಚಾರ್ಯರು ನಮಗೆ ಉಪಾಸನೆ ಸಂಕಲ್ಪ, ಉಪಾಸನೆ ಅಂದರೆ ಗುರುಗಳ ಹತ್ರ ನಾವು ಕೂತ್ಕೊಳ್ಳೋದು ಅಂತ ಮಾಡಬೇಕಾದ ಕಾಲ ಇದು. ಸಾಯಲಿರುವವನು ಏನು ಕೇಳಬೇಕು, ಏನು ಜಪಿಸಬೇಕು, ಏನು ಸ್ಮರಿಸಬೇಕು, ಏನನ್ನು ಭಜಿಸಬೇಕು ಎಂದು ಪರೀಕ್ಷಿತ ಶುಕನನಿಗೆ ಕೇಳಿದ. ಅವರೆಂದರು, ಕೇಳಬಾರದ್ದು ಮಾಡಬಾರದ್ದು ಸಾವಿರ ಸಾವಿರ ಇದೆ, ಮಾಡಬೇಕಾದದ್ದು ಮಾತ್ರ ಒಂದೇ, ಅದು ಹರಿ ನಾಮ ಸ್ಮರಣೆ. ಇಂಥ ಹರಿನಾಮ ಸ್ಮರಣೆ ಮಾಡಿ ನಮ್ಮನ್ನು ಭಗವಂತನಲ್ಲಿ ಲೀನ ಮಾಡುತ್ತಿರುವ ಗೋದಾದೇವಿಗೆ ಒಂದು ಸಾಷ್ಟಾಂಗ ಪ್ರಣಾಮಗಳನ್ನು ಹೇಳ್ತಾ, ಇಂಥ ಒಂದು ಪದ್ಯಗಳನ್ನು ಭಗವತಿ ಕೊಟ್ಲಲ್ಲ ಅಂಥೇಳಿ ಒಂದು ಆನಂದವನ್ನು ಪಡೋಣ. ಹೇಗೆ ಒಂದು ತಾಯಿಯ ಸ್ಥಾನದಲ್ಲಿ ನಿಂತು ನಮ್ಮನ್ನು ಎಷ್ಟು ಚೆನ್ನಾಗಿ ಸಂರಕ್ಷಿಸಿದ್ದಾಳೆ ಅಂದರೆ, ಈ ಗೋವಿನ ಕತೆ ಹೇಳ್ತಾ ಇರಬೇಕಾದ್ರೆ ಇನ್ನೊಂದು ವಿಷಯ ನೆನಪಾಯಿತು. ಈ ಗೋವುಗಳಲ್ಲಿ ಯಾರು ಗೋವು ಈ ದನ ಮೇಯಕ್ಕೆ ಹೋದಾಗ ಅವರ ಯಜಮಾನನಿಗೆ ಹುಷಾರಿಲ್ಲ ಅಂತ ಗೊತ್ತಾದರೆ ಎಂಥ ಈ ಮೆಡಿಸಿನ್ ವ್ಯಾಲ್ಯೂ ಇರೋ ಗಿಡಗಳಿರುತ್ತಾವಲ್ಲ, ಅಂಥ ಗಿಡಗಳ ಗಿಡಗಳನ್ನ ಮೇಯ್ದು ಬರ್ತಾರಂತೆ ಅವರು. ಸೊ that ಆ ಮೆಡಿಸಿನ್ ವ್ಯಾಲ್ಯೂ ಇವ್ರ ಹಾಲಲ್ಲಿ ಬಂದು ಆ ಹಾಲು ಆ ಯಜಮಾನ ಕುಡಿದ್ರೆ ಅವನಿಗೆ ಅವನ ಆರೋಗ್ಯ ಸುಧಾರಿಸುತ್ತೆ. ಅಂಥ ಗೊಲ್ಲರ್ ಕ ಗೊಲ್ಲರ ವಂಶದ ನಮ್ಮ ಕೃಷ್ಣ ಆ ಗೊಲ್ ಆ ಹಸುಗೆ ಅಷ್ಟು ಬುದ್ಧಿ ಇದ್ದು ಅಷ್ಟು ನಮ್ಮನ್ನ ಸಂರಕ್ಷಣೆ ಮಾಡಬೇಕು ಅಂತ ಅದು ಸತತವಾಗಿ ಬಯಸ್ತಾ ಇರ್ಬೇಕಾದ್ರೆ, ಇಂಥ ನಾವು ಆ ಕೃಷ್ಣನಿಗೆ ಶರಣ ಆದ್ರೆ ನಾವು ಎಷ್ಟು ಸಮೃದ್ಧವಾಗಿರ್ತೀವಿ ಅಂತ ಒಂದು ಕ್ಷಣ ಯೋಚನೆ ಮಾಡಿ ನೋಡಿ. ಪ್ರತಿ ಕ್ಷಣ ಬದುಕೋದೇ ಒಂದು ಉತ್ಸವ ಜೀವನದಲ್ಲಿ. ಮೋಕ್ಷ ಅನ್ನೋದು ನಾಳೆನೋ ನಾಡಿದ್ದೋ ಯಾವತ್ತೋ ಬರಲ್ಲ. ಈ ಕ್ಷಣ ನೀವು ಆನಂದವಾಗಿದ್ದೀರಾ, ಈ ಕ್ಷಣದ ನಿಮ್ಮ ಪರಿಸ್ಥಿತಿ ಏನೇ ಇರಲಿ, ಕಷ್ಟ ಇರಲಿ ಸುಖ ಇರಲಿ, ಅದರಲ್ಲಿ ನಿಮ್ಗೆ ಆನಂದ ಇದೆಯಾ ಅಂದರೆ ನೀವು ಕೃಷ್ಣನ ಜೊತೆ ಇದ್ದೀರಾ ಅಂತ ಆಗತ್ತೆ. ಇದನ್ನೇ ಭಗವತಿ ನಮಗೆ ಹೇಳ್ತಾ ಹೋಗ್ತಾ ಇದ್ದಾಳೆ. ಇಂಥ ಸುಂದರವಾದ ತಾತ್ಪರ್ಯದೊಂದಿಗೆ ಈ ಪದ್ಯದ ತಾತ್ಪರ್ಯವನ್ನು ಮುಗಿಸ್ತಾ ಇದ್ದೀನಿ. ಆಂಡಾಳ್ ತಿರುವಳಿಗಡೆ ಶರಣಂ. ಜೈ ಶ್ರೀಮನ್ನಾರಾಯಣ.